ವೆಂಕಟಪ್ಪ ನಾಯಕನವರ ಇಂದು ಹುಟ್ಟಹಬ್ಬದ ಪ್ರಯುಕ್ತ ಪೇಟ್ ಅಮ್ಮಾಪುರದಲ್ಲಿ ಮಂಡಲ ಪಂಚಾಯಿತಿಯ ಮುಂಭಾಗದಲ್ಲಿ ಒಂದು ನಾಮಫಲಕ ಅನಾವರಣ ಮತ್ತು ಬಸ್ ಸ್ಟ್ಯಾಂಡಲ್ಲಿ ಕೂಡ ಒಂದು ನಾಮಫಲಕ ಅನಾವರಣ ಮಾಡಿ, ಅದಂತರ ದಿವಂಗತ ರಾಜ ವೆಂಕಟಪ್ಪ ನಾಯಕನವರ ಫೋಟೋ ಕಟೌಟ್ಗೆ ಒಂದು ಹಾಲಿನ ಅಭಿಷೇಕ, ಅದಾದ ನಂತರ ಅವರ ಹುಟ್ಟಹಬ್ಬದ ಪ್ರಯುಕ್ತ ಮುಖಂಡರ ಸಮ್ಮುಖದಲ್ಲಿ ಒಂದು ಕೇಕ್ ಕತ್ತರಿಸುವುದರ ಮುಖಾಂತರ ಅವರು ಬರ್ತ್ಡೇಯನ್ನು ಆಚರಣೆ ಮಾಡಿ, ಅದಾದ ನಂತರ ಸಾರ್ವಜನಿಕರಿಗೆ, ಬಡ ಮಕ್ಕಳಿಗೆ ಹಣ್ಣು ಹಂಪಲು ಹಾಗೂ ಅನ್ನ ಸಂತರ್ಪಣೆ ಒಂದು ಕಾರ್ಯಕ್ರಮವನ್ನು ಅವರ ಹುಟ್ಟಹಬ್ಬದ ಪ್ರಯುಕ್ತವಾಗಿ ವಿಠ್ಠಲ್ ಯಾದವ್ ಅವರ ಅಭಿಮಾನಿಗಳ ಬಳಗ ಮತ್ತು ಊರಿನ ಎಲ್ಲ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಇವತ್ತು ಏರ್ಪಡಿಸುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವಾಗ ದಿವಂಗತ ಡಾಕ್ಟರ್ ರಾಜ ವೆಂಕಟಪ್ಪ ನಾಯಕ್ ಅವರು ಈ ಪೇಟ್ ಅಮ್ಮಾಪುರ ಮಂಡಲ ಪಂಚಾಯತಿ ಅಧ್ಯಕ್ಷರಾಗಿ ರಾಜಕೀಯವಾಗಿ ಮೊದಲ ಬಾರಿಗೆ ಹೊರಹೊಮ್ಮಿದರು. ಅದಾದ ನಂತರ ಯಾವ ರೀತಿ ಇವತ್ತು ವಿಠ್ಠಲ್ ಯಾದವ್ ಅವರಿಗೆ ಮತ್ತು ದಿವಂಗತ ರಾಜ ವೆಂಕಟಪ್ಪ ನಾಯಕ್ ಅವರಿಗೆ ದೋಸ್ತಿ ಇತ್ತಪ್ಪ ಅಂತಂದ್ರೆ, ಅಂದ ಹತ್ತೊಂಬತ್ತು ನೂರ ಎಂಬತ್ತೇಳರ ಅಧ್ಯಕ್ಷ ಆದ ನಂತರ ಇವತ್ತಿಗೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ನಿರಂತರ ದೋಸ್ತಿ. ಅವರಲ್ಲಿ ಯಾವ ಥರ ಇತ್ತಂದ್ರೆ ಸಾಕಷ್ಟು ಅಭಿವೃದ್ಧಿ ಅಧಿಕಾರರು ಮತ್ತು ಮಾತು ಕೊಟ್ರೆ ತಪ್ಪಲಾರ್ದಂಥ ವ್ಯಕ್ತಿಗಳು. ಯಾಕಂದ್ರೆ ರಾಜಕೀಯ ಒಳಗೆ ಇವತ್ತು ನೋಡ್ತೀವಿ ಎಷ್ಟೆಷ್ಟೋ ಜನ ಇವತ್ತಿನ ಎದುರುಗಡೆ ಮೈಕು ಮತ್ತು ಜನರ ಮುಂದೆ ಸುಳ್ಳು ಆಶ್ವಾಸನೆಗಳು, ಭರವಸೆಗಳು ಕೊಡ್ತಾರೆ. ಬಟ್ ವೆಂಕಟಪ್ಪ ನಾಯಕನವ್ರು ಅಂತ ಸುಳ್ಳು ಹೇಳಿಕೆಗಳು ಯಾವತ್ತೂ ಕೊಡಲಿಲ್ಲ. ಅದು ನೇರ ದಿಟ್ಟ ನುಡಿಯುತ್ತೆ. ಈ ಕೆಲಸ ಆಗ್ತಿತ್ತಂತಂದ್ರೆ ಆಗತ್ತಂತ ಹೇಳೋರು, ಒಂದ್ ವೇಳೆ ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳೋ ವ್ಯಕ್ತಿಗಳು. ಇವತ್ತಿನ ರಾಜಕಾರಣದೊಳಗೆ ಅಂಥ ವ್ಯಕ್ತಿಗಳು ಸಿಗಬೇಕಾದ್ರೆ ಭಾಳ ಅಪರೂಪ ಅದ. ಅಂತ ವೆಂಕಟಪ್ಪ ನಾಯಕನ ಕಳ್ಕೊಂಡಂಥದ್ದು ನಮ್ಮ ಸುರಪುರ ತಾಲೂಕಿಗೆ ಇದೊಂದು ದೊಡ್ಡ ತುಂಬಲಾರದಷ್ಟು ನಷ್ಟ ಐತೆ ಅನ್ನುವಂಥ ಮಾತನ್ನ ಹೇಳಿ, ಇವತ್ತ ಅವರು ಯಾವ ಥರ ಅಭಿಮಾನಿಗಳು ಗಳಿಸ್ಯಾರ ಅನ್ನೋದಕ್ಕೆ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ತಾಲೂಕಿನಲ್ಲಿ ಘಟಾನುಘಟಿಗಳು ಚುನಾವಣೆಯಲ್ಲಿ ಬಂದು ಕೂಡ ಆ ಏನ ತಿಪ್ಪರ್ಲಾಗ ಹಾಕಿದ್ರು ಕೂಡ ಗೆಲ್ಲಕ್ಕಾಗ್ಲಿಲ್ಲ. ಇವತ್ತ ವೆಂಕಟಪ್ಪ ನಾಯಕನವರು ಮಾಡಿದಂಥ ಕೆಲಸಗಳು ಮೆಚ್ಚಿ ಇವತ್ತ ಅವ್ರ ಮಗನ ಮತ್ತೆ ಒಳ್ಳೆ ಆ ಸ್ಥಾನಕ್ಕೆ ಕೂಡಿಸುವಂಥ ಜ ಜನ ನಮ್ಮ ಸುರಪುರ ತಾಲೂಕದ ಸ್ವಾಭಿಮಾನ ಜನ ಅಂತೇಳಿ ಮತ್ತೊಂದು ಬಾರಿಗೆ ಪ್ರೂವ್ ಮಾಡಿಕೊಟ್ರು. ಯಾಕೆ ಮಾತು ಹೇಳ್ತೀವಪ್ಪ ಅಂತಂದ್ರೆ, ಇವತ್ತ ಚುನಾವಣೆ ಒಳಗೆ ಏನೇನೋ ಆಮಿಷಗಳು ಆಯುಷ್ಯಗಳು ಒಡ್ಡಿಸ್ತಾರ. ಅಂಥದ್ರೊಳಗೆ ಇವತ್ತ ಒಬ್ಬ ತಂದೆ ಸತ್ತ ಮಗ, ಅದು ನೋಡ್ರಿ ಸತ್ತ ಒಂದು ಮೂರು ತಿಂಗಳಾಗಿರ್ಲಕ್ಕಿಲ್ಲ ಅನಿಸ್ತದ, ಅವಾಗೇ ಉಪ ಚುನಾವಣೆ ಡಿಕ್ಲೇರ್ ಆಯ್ತು ಲೋಕಸಭಾ ಸಂದರ್ಭದಾಗ. ಅಂಥ ಹೊತ್ನಾಗ ಕೂಡ ಅವತ್ತು ವೆಂಕಟಪ್ಪ ನಾಯಕ ಅವರು ಮಾಡಿದಂಥ ಕೆಲಸ ಅವತ್ತು ನಮಗೆ ಅವ್ರಿಗೆ ಒಳ್ಳೇದು ಮಾಡ್ಯಾರ, ನ್ಯಾಯತ್ವದ ಮನುಷ್ಯ ಅಂತ ತಿಳ್ಕೊಂಡು ಅವ್ರ ಮಗನಿಗೆ ಆರಿಸಿ ತರುವಂಥ ಕೆಲಸ ಮಾಡಿದ್ರು. ಇವತ್ತು ಆರ್ ಕೆ ಎನ್ ಕುಟುಂಬ ಅಂದ್ರೆ ರಾಜ ಕುಮಾರ ನಾಯಕನವರಿಂದನೂ ಕೂಡ ಸುರಪುರ ತಾಲೂಕು ಅಭಿವೃದ್ಧಿ ವಿಚಾರದಲ್ಲಿ ಬಂದಿದೆ. ಅದಾದ ನಂತರ ರಾಜ ವೆಂಕಟಪ್ಪ ನಾಯಕನವರು, ಈಗ ರಾಜ ವೇಣುಗೋಪಾಲ್ ನಾಯಕ್ ಅವರು ಸುರಪುರ ತಾಲೂಕಿನ ಶಾಸಕರಾಗಿ ಅವರ ತಂದೆಯ ಮಾರ್ಗದಲ್ಲಿ ಮತ್ತು ಹಿರಿಯರಾದಂಥ ಶ್ರೀ ವಿಠ್ಠಲ ಯಾದವಣ್ಣವರು ಮತ್ತು ಯಂಕೂಬ್ ಸೌಕರ್ ಅವರು ಮತ್ತು ಸುರಪುರ ತಾಲೂಕಿನ ಅನೇಕ ಮುಖಂಡರ ಮಾರ್ಗದರ್ಶನದಲ್ಲಿ ಒಂದು ಅಭಿವೃದ್ಧಿ ಹತ್ರ ಸುರಪುರ ಸಾಗುತ್ತಿದೆ ಅನ್ನುವಂಥ ಹೇಳ್ತಾ ತುಂಬ ಖುಷಿ ಆಗ್ತಿದೆ. ಇವತ್ತು ಸುರಪುರ ತಾಲೂಕಿನಾದ್ಯಂತ ಎಲ್ಲ ರಾಜ ವೆಂಕಟಪ್ಪ ನಾಯಕನ ಅಭಿಮಾನಿಗಳು ಏನದಾರ, ಇವತ್ತು ಕಾಂಗ್ರೆಸ್ ಮುಖಂಡರುಗಳು ಏನದಾರ, ಯುವಕರು ಏನದಾರ, ಎಲ್ಲರೂ ಕೂಡ ದಿವಂಗತ ರಾಜ ವೆಂಕಟಪ್ಪ ನಾಯಕ್ ಅವರ ಮಗನಿಗೆ ಆಶೀರ್ವಾದ ಇರ್ತದೆ. ನಮ್ಮೂರಿನಲ್ಲಿ ಇವತ್ತು ಇಷ್ಟೊಂದು ಆಗ್ಬೇಕಾಗಿತ್ತಂತಂದ್ರೆ ಇವತ್ತು ವಿಠ್ಠಲ ಯಾದವಣ್ಣವರ ಮಗನಾಗಿರ್ತಕ್ಕಂಥ ಶ್ರೀ ಮಹೇಶ್ ವಿ ಯಾದವಣ್ಣವರು ಭಾಳ ಯುವಕರ ಒಂದು ದೊಡ್ಡ ಪಡೆನೇ ಕಟ್ಟಿರ್ತಕ್ಕಂಥದ್ದು. ತಾಲೂಕಿನೊಳಗೆ ಇವತ್ತು ಚುನಾವಣೆಗಿಂತ ಮುಂಚೆ ವೆಂಕಟಪ್ಪ ನಾಯಕ್ ಇದ್ದಂಥ ಸಂದರ್ಭದಲ್ಲಿ ಆ, ಪೇಟಮ್ಮಾಪುರದಿಂದ ಆ, ಕೊಪ್ಪಳ ಜಿಲ್ಲೆಯಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ ಪಾದಯಾತ್ರೆ ಹೋದಂಥವ್ರು ಬರಿಗಾಲಿನಲ್ಲಿ. ಯಾಕಂದ್ರೆ ವೆಂಕಟಪ್ಪ ನಾಯಕನ ಫೋಟೋ ಹಿಡ್ಕೊಂಡು ಆಗಿನ ಕಾಲದಲ್ಲಿ ಆ ಬಿಸಿಲಿನಲ್ಲಿ ಕೂಡ ನಡ್ಕೊಂತ ಹೋಗಿ ಪಾದಯಾತ್ರೆ ಮುಡಿಸಿದ್ರು. ಆದ್ರೆ ಆ ದೇವ್ರಿಗೆ ಯಾಕೋ ಏನು ಅನ್ಸ್ಲಿಲ್ಲ, ಮತ್ತೆ ಒಳ್ಳೆ ಅವ್ರನ್ನ ಕಿತ್ಕೊಳ್ಳೋಂಥ ಕೆಲಸ ಆಯ್ತು. ಅದಾದ ನಂತರ ಅವ್ರ ಮಗನ ಚುನಾವಣೆಯಲ್ಲಿ ಕೂಡ ರಾತ್ರಿ ಹಗಲನ್ನದೇ ತಮ್ಮ ಚುನಾವಣೆಯಲ್ಲಿ ಇಷ್ಟು ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಇವತ್ತು ಮಹೇಶ್ ಅಣ್ಣದವರು ಭಾಳ ಈ ಭಾಗದಲ್ಲಿ ಎಲ್ಲ ಯುವಕರನ್ನ ಕರೆಸಿ ಒಂದುಗೂಡಿಸಿ ಅವರಲ್ಲಿ ಜಾತಿ ಭೇದ ಅನ್ನುವಂಥದ್ದಿಲ್ಲ, ಎಲ್ಲರೂ ನಮ್ಮ ತಮ್ಮದವರು ಅಣ್ಣದವರು ಅನ್ನುವಂಥ ರೀತಿಯಲ್ಲಿ ಇಟ್ಕೊಂಡು ಎಲೆಕ್ಷನ್ ಕೆಲಸ ಮಾಡಿ ಎಲ್ಲರೂ ಗೆಲ್ಲಿಸುವಂಥ ಕೆಲಸ ಮಾಡಿದ್ರು. ಇಂಥ ಯುವ ನಾಯಕರು ಇರುವವರಿಗೂ ಆ, ಎಲ್ಲ ಇಂಥಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಯುವಕರು ಮತ್ತು ಅಭಿಮಾನಿಗಳು ಯಾವತ್ತಿಲ್ಲ ಎಲ್ಲ ಒಗ್ಗೂಡಿಸುವಂಥ ಶಕ್ತಿ ಮಹೇಶ್ ವಿ ಯಾದವ್ ಅಣ್ಣವರಿಗಿದೆ. ಹಂಗಾಗಿ ಎಲ್ಲರೂ ಅವ್ರ ನೇತೃತ್ವದಲ್ಲಿ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೀವಿ. ಮುಂದಿನ ಹುಟ್ಟಹಬ್ಬದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡುವಂಥ ಒಂದು ಪ್ಲಾನ್ ಕೂಡ ಅಣ್ಣವ್ರಿಗೆ ನಾವು ಡಿಸ್ಕಸ್ ಮಾಡಿದ್ದೀವಿ, ಅದು ಒಪ್ಪಿಕೊಂಡಿದ್ದಾರೆ. ಈ ಬರುವಂಥ ದಿನಗಳಲ್ಲಿ ಅದನ್ನು ಕೂಡ ಮಾಡಿ ತೋರಿಸಿ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಕಾಂಗ್ರೆಸ್ ಪಕ್ಷದ ಯುವಕರಾಗಿರ್ಬೋದು, ಅಮ್ಮಾಪುರಿನ ಎಲ್ಲ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು, ಇಲ್ಲಿ ರೈತ ವರ್ಗದವರು ಬಹಳಷ್ಟು ಆ, ಮಹೇಶ್ ಅಣ್ಣವ್ರ ಮ್ಯಾಗ ಅಭಿಮಾನಿಗಳು, ಎರಡು ಮೂರು ದಿನದಿಂದ ಕೆಲಸ ಬಿಟ್ಟವ್ರದ್ದೆಲ್ಲ ಟೀಮ್ ಆಗಿರ್ತಕ್ಕಂಥ ಸೋದರರು ಎಲ್ಲರೂ ನಿಂತು ಈ ಕಾರ್ಯಕ್ರಮ ಯಶಸ್ವಿ ಮಾಡಿರ್ತಾರೆ. ಅವರೆಲ್ಲರಿಗೂ ಕೂಡ ರಾಜ ವೆಂಕಟಪ್ಪ ನಾಯಕ್ ಅಭಿಮಾನಿಗಳ ಬಳಗ ಮತ್ತು ಊರ್ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ರಾಜ ವೆಂಕಟಪ್ಪ ನಾಯಕ್ ಅವರು ಎಲ್ಲೇ ಇದ್ರೂ ಕೂಡ ನಮ್ಮ ಜೊತೆ ಅದಾರ. ಅವ್ರು ಮಾಡಿದ ಕೆಲಸ ಕ- ಕೆಲಸ ಕಾರ್ಯಗಳು ನಮ್ಮ ಜೊತೆ ಅದಾವ. ಅವ್ರ ಅಧಿಕಾರದಲ್ಲಿ ಆ ಕುಟುಂಬ ಸದಾ ಇದ್ರೇ ಸುರಪುರ ತಾಲೂಕ ಅಭಿವೃದ್ಧಿ ಇರ್ತಾರಂತ ಮಾತನ್ನು ಹೇಳಿ ಅವ್ರ ಹುಟ್ಟಹಬ್ಬಕ್ಕೆ ಮತ್ತೊಂದು ಬಾರಿಗೆ ಅಮ್ಮಾಪುರದ ವತಿಯಿಂದ ಹುಟ್ಟಹಬ್ಬದ ಶುಭಾಶಯಗಳನ್ನು ಸಲ್ಲಿಸುತ್ತಾ ಮಾತುಗಳನ್ನು ಮುಗಿಸ್ತೇನೆ.